ರಾಜ್ಯ ಸರ್ಕಾರ ಮಹಿಳೆಯರಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ರೈತ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ 2000 ರೂಪಾಯಿ ಹಣ ಜಮಾವಣೆ ಮಾಡುತ್ತದೆ. ಆದರೆ ಬ್ಯಾಂಕಿನವರು ಆ ಹಣವನ್ನ ಹಿಡಿಯುತ್ತಿರುವುದನ್ನ ನಿಲ್ಲಿಸದಿದ್ದರೆ ಪ್ರತಿ ಬ್ಯಾಂಕಿಗೆ ಘೆರಾವ್ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಇಂದು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿರುವ ಸಿಡಿಪಿಒ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ನಂತರ ಮಾತನಾಡಿದ ಸಂಘದ ತಾಲೂಕು ಅಧ್ಯಕ್ಷರಾದ ಕದರೇಗೌಡ, ಸ್ಥಳೀಯ ಸಿಡಿಪಿಒ ಅಧಿಕಾರಿಗಳಿಗೆ ಗೃಹಲಕ್ಷ್ಮಿ ಹಣವನ್ನ ಬ್ಯಾಂಕಿನವರು ಪ್ರತಿ ತಿಂಗಳು ರೈತರ ಖಾತೆಯಿಂದ ಕತ್ತರಿಸುತ್ತಿರುವ ಬಗ್ಗೆ ಬಹಳಷ್ಟು ಬಾರಿ ಹೇಳಿದ್ರೂ ಕೂಡ ಅವರು ಯಾವುದೇ ರೀತಿಯಾದಂತಹ ಕ್ರಮ ವಹಿಸಲಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಬ್ಯಾಂಕುಗಳ ವ್ಯವಸ್ಥಾಪಕರೊಂದಿಗೆ ಸಭೆ ನಡೆಸಿ ಗೃಹಲಕ್ಷ್ಮಿ ಹಣ ಕತ್ತರಿಸದಂತೆ ಸೂಚನೆ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ದೂರಿದ ಅವರು, ರೈತರು ಬ್ಯಾಂಕುಗಳಲ್ಲಿ ಕೃಷಿ ಸಾಲ ಹಾಗೂ ಇತರೆ ಸಾಲಗಳನ್ನು ಪಡೆಯಲಾಗಿದೆ. ಆದರೆ ಗೃಹಲಕ್ಷ್ಮಿ ಹಣ ಮಹಿಳೆಯರ ಖಾತೆಗೆ ಬಿದ್ದ ತಕ್ಷಣ ಬ್ಯಾಂಕಿನವರು ಅದನ್ನ ಕತ್ತರಿಸಿ ರೈತರಿಗೆ ಬಹಳಷ್ಟು ತೊಂದರೆ ನೀಡುತ್ತಿದ್ದಾರೆ ಅಂತ ಹೇಳಿದ್ರು. ಈ ವ್ಯವಸ್ಥೆಯನ್ನ ಕೂಡಲೇ ಸರಿಪಡಿಸದಿದ್ದರೆ ಸಿಡಿಪಿಒ ಕಚೇರಿಗೂ ಸಹ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದ್ರು.
ಯೋಜನಾಧಿಕಾರಿಗಳಿದ್ದಾರೋ ಮಹೇಶ್ವರ ಸರ್ ಹೇಳಿ ಅವರು ನಾವು ಕರಿಂತಲ್ಲಿ ಬಂದು ಏನು ಗೃಹಲಕ್ಷ್ಮಿ 2-2 ಸಾವಿರ ನಾವು ಹೆಣ್ಮಕ್ಳಿಗೆ ಏನು ಜಮಾ ಮಾಡ್ತಾ ಇದ್ದಾರೋ ಅದನ್ನು ಸಾಲಕ್ಕಾಗ್ಬೋದು, ಬ್ಯಾಂಕ್ಗಳಲ್ಲಿ ಅವರು ಬಡ್ಡಿ ಸುಸ್ತಿ ಬಡ್ಡಿಗೆ ಆಗ್ಬೋದು ಹಿಡಿತಾ ಇದ್ದಾರೆ.
ಮೇಲ್ಗಡೆ ಇದೆಯಪ್ಪ, ಮೂರನೇ ಫ್ಲೋರು. ಪೈನುಂಡಂ ಚಿಡು లోపల ఉండం.
ಅದನ್ನ ಹಿಡಿಬಾರ್ದು ಅಂತ ಸುಮಾರು ಸಾರಿ ನಾವು ಇವಾಗ ಮನವಿ ಮಾಡಿದ್ದೀವಿ. ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಒಂದು ಮೆಮೊ
ಹೆಂಗ ಹೆಣ್ಣು ನಮ್ಮ ಹೆಣ್ಮಕ್ಳನ್ನ ಇವ್ರೇನೇ ಕೂತ್ಕೊಡಿ, ಇವ್ರು ಬ್ಯಾಂಕ್ ಅವ್ರ ಕೈ ಜೋಡಿಸಿ ಕೂತ್ಕೊಡಿ ಇರೋದು ಇವರು.
ಈಗ ಅನೇಕ ಬಾರಿ ನಾವು ಮನವಿ ಮಾಡ್ತೀವಿ.
ಏನು ಫೋನ್ ಮಾಡಿದ್ರು ಫೋನ್ ಸ್ಪಂದಿಸಿಲ್ಲ ಇವರು.
ಬಗೆಹರಿಸ್ಬೇಕಲ್ಲ.
ಹಾ, ಮಜಾ ಮಾಡಕ್ಕೆ ಏನು ಬೇರೆ ಕೆಲಸಗಳಿಗೆ ಇರುವುದು. ಎಷ್ಟು ಸಲ ಫೋನ್ ಮಾಡಿದ್ದೀನಿ. ಬ್ಯಾಂಕ್ಗಳಲ್ಲಿ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬಂದಿರುವಂತ ಗೃಹಲಕ್ಷ್ಮಿ ಯೋಜನೆಯನ್ನು 2000 ರೂಪಾಯಿ ಪ್ರತಿ ತಿಂಗಳು ಬಂದಿ.
ಮಾನ್ಯ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಣ್ಣವರು ಮಹಿಳೆಯರಿಗೆ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಸರ್ಕಾರ ಮಂಜೂರು ಮಾಡಿ ಅದನ್ನು ಕೊಡ್ತಾ ಇದೆ. ಆದರೆ ನಮ್ಮ ತಾಲೂಕಿನಲ್ಲಿ ಇರೋಂಥ ಈ ಬ್ಯಾಂಕ್ ಮ್ಯಾನೇಜರ್ಗಳು ಯಥೇಚ್ಛವಾಗಿ ಆಂಧ್ರದಿಂದ ಬಂದು ನಮ್ಮ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕನ್ನಡ ಭಾಷೆ ಪರಿಜ್ಞಾನ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಆ ಗೃಹಲಕ್ಷ್ಮಿ ಹಣವನ್ನು ಕೂಡ ಸಾಲಕ್ಕೆ ಇಳೆ ಹಾಕ್ಕೊಂಡು ಬಡ್ಡಿಗೆ ಇದಾಕ್ಕೊಂಡು ಆ ಸುಸ್ತಿ ಬಡ್ಡಿ ಅಂತ ಹೇಳ್ತಾರೆ, ಬಡ್ಡಿ ಅಂತ ಹೇಳ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಕೊಡಿದ್ರೆ ತುಂಬ ತೊಂದರೆ ಆಗೋಂಥ ಪರಿಸ್ಥಿತಿ ಆಗ್ತಾಯಿದೆ. ಈ ಹಿಂದೆ ಕೂಡ ತಹಶೀಲ್ದಾರ್ಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೂ ಮನವಿ ಪತ್ರ ಕೊಟ್ವಿ, ಈ ಯೋಜನಾಧಿಕಾರಿಗಳಿಗೂ ಕೂಡ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಆದರೂ ಪ್ರಯೋಜನ ಆಗಿಲ್ಲ. ಇದನ್ನು ಕೂಡಲೇ ನಿಲ್ಲಿಸ್ಬಿಟ್ಟು ನಮ್ಮ ಈ ಉಸ್ತುವಾರಿ ಸಚಿವರ ಗಮನಕ್ಕೂ ತರ್ತೀವಿ, ಮಾನ್ಯ ಉಸ್ತುವಾರಿ ಸಚಿವರ ಗಮನಕ್ಕೂ ಬಂದಂಗಿಲ್ಲ, ತರ್ತೀವಿ. ಆದರೆ ಈ ಬ್ಯಾಂಕಿನ ಮ್ಯಾನೇಜರ್ಗಳು ನಮ್ಮ ಹೆಣ್ಮಕ್ಳಿಗೆ ಬರ್ತಾ ಇಂಥ ಗೃಹಲಕ್ಷ್ಮಿ 2000 ರೂಪಾಯಿನ ಈ ಬಡ್ಡಿಗಳಿಗೆ ಅಂತ ಇಟ್ಕೊತಾ ಇದ್ದಾರೆ. ಕೂಡಲೇ ನಿಲ್ಲಿಸಬೇಕು. ಅದೇನು ಇಟ್ಕೊಂಡಿದ್ದಾರೋ ಅದನ್ನು ವಾಪಸ್ ಕೊಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾದ ಹೋರಾಟ ಮಾಡಿ ಏನು ನಾವು ಈ ಆಂಧ್ರ ಬ್ಯಾಂಕ್ ಮ್ಯಾನೇಜರ್ಗಳು ಈ ಥರ ತೊಂದರೆ ಕೊಡ್ತಾಯಿದ್ರು ಆ ಬ್ಯಾಂಕ್ಗಳಿಗೆ ಮುತ್ತಿಗೆ ಹಾಕ್ತೀವಿ. ಮುತ್ತಿಗೆ.